ರತಿ, ದೇವೇಂದ್ರನನ್ನು ಯಾವಾಗ ಕಳುಹಿಸುತ್ತೇನೆ, ನಿನ್ನನ್ನು ಯಾವಾಗ ಕರೆಯುತ್ತೇನೆ ಎಂಬ ಹಂಬಲದಿಂದ ನಾನಿದ್ದವಳು.
ಸ್ವಾಮಿ, ಹ ಹ್ಮ್
ಆದರೆ ಒಂದು ಮಾತನ್ನು ನಿನ್ನನ್ನು ಕೇಳದೆ ದೇವೇಂದ್ರನಿಗೆ ನಾನು ಎತ್ತು ಬಿಟ್ಟೆ.
ಹ ಹ್ಮ್ ಏನು ಸ್ವಾಮಿ ಅದು?
ಈಗ ನಡೆಯುವಂತಹ ವರ್ತಮಾನ ಏನು?
ಏನು?
ಸುರಪ ಬಂದದ್ದು ಯಾಕೆ? ಸುರಲೋಕ ಆತನ ಕೈ ತಪ್ಪಿದೆ
ಅದು ಯಾವಾಗಲೂ ಇದ್ದದ್ದೇ.
ಅಲ್ಲ, ಅದರಲ್ಲೇನು ಹೊಸತಿಲ್ಲ.
ಹೌದು.
ಆದರೆ ಯಾವತ್ತು ನಮ್ಮಲ್ಲಿಗೆ ಬರುವವನೇ ಅಲ್ಲವಲ್ಲ, ನೇರವಾಗಿ ವಿಧಿಯೋ ಶ್ರೀಹರಿಯಡಿಯ ಎಲ್ಲಿಗೆ ಹೋಗಿ ತನ್ನ ಕಷ್ಟವನ್ನು ತೋಡಿಕೊಂಡು ಅವರಿಂದ ಪರಿಹಾರ ಮಾಡಿಸಿಕೊಳ್ಳುವವನು.
ಹ್ಮ್ ಇಲ್ಲವಲ್ಲ. ಹ್ಮ್ ನಿಜ. ಹೌದು.
ಆದರೆ ಈ ಕಾಲಕ್ಕೆ ಕುಸುಮಾವತಿಗೆ ಬಂದಿದ್ದಾನೆ ಎಂದಾದರೆ ನನಗೂ ಆಶ್ಚರ್ಯವಾಯಿತು.
ಹ್ಮ್ ಹ್ಮ್
ಹೇಳಿದ್ದೇನು ಆತ?
ಏನು?
ಶ್ರೀಹರಿಯ ನಿರೂಪವಂತೆ.
ಹ
ನನ್ನ ತಂದೆ ಶ್ರೀಮನ್ನಾರಾಯಣ ಸ್ವಾಮಿಯು ಮದನನಿಂದ ಈ ಕಾರ್ಯವಾಗಬಹುದು ಎಂದು ಸುರಪನನ್ನು ಈ ಎಡೆಗೆ ಕಳುಹಿಸಿದ್ದಾನೆ.
ಹ್ಮ್ ಓಹೋ.
ಕಾರ್ಯವೇನು?
ಏನು?
ತಾರಕಾಸುರನೆನ್ನುವಂತಹ ದೈತ್ಯನೋರ್ವನು ಸುರಲೋಕಕ್ಕೆ ದಾಳಿಯನ್ನು ಮಾಡಿ ಸುರರನ್ನು ದಿಕ್ಕುಗೆಡುವಂತೆ ಮಾಡಿದ್ದಾನೆ.
ಹಾ ಹೌದೇ?
ಲೋಕವೇ ತತ್ತರಿಸುತ್ತಾ ಇದೆ ಆತನಿಂದ.
ಹ
ಅನೇಕ ಮಂದಿ ಸ್ತ್ರೀಯರ ಮಾಂಗಲ್ಯವು, ಅನೇಕ ಮಂದಿ ಮಕ್ಕಳನ್ನು ಅನಾಥನನ್ನಾಗಿ ಮಾಡಿಸಿದ್ದಾನೆ.
ಹ್ಮ್ ಹ್ಮ್
ಆತನ ವಧೆಯಾಗುವುದು ಹೇಗೆ ಎಂದು ಯೋಚಿಸಿದರೆ ವಿಧಿಯ ಬರಬಲವಂತೆ.
ಓಹೋ.
ಹೇಗೆ ತಪೋನಿರತನಾಗಿರುವ ಪರಮೇಶ್ವರನು ಕುಮಾರನೋರ್ವನನ್ನು ಪಡೆದರೆ ಆ ಕುಮಾರನಿಂದ ಈತನಿಗೆ ಮರಣ ಎನ್ನುವ ಹಾಗೆ.
ಹ್ಮ್ ಹ್ಮ್
ಆದರೆ ಈ ಕಾಲಕ್ಕೆ ಏನಾಗಿದೆ? ದಕ್ಷಯಜ್ಞ ಸಂದರ್ಭದಲ್ಲಿ ಸತಿಯನ್ನು ಕಳೆದುಕೊಂಡಂತಹ ಪರಶಿವ ಉಗ್ರನಾಗಿ ತಪಸ್ಸನ್ನು ಆಚರಿಸುತ್ತಾ ಇದ್ದಾನೆ.
ಹ ಹ್ಮ್ ನಿಜ.
ಲೋಕವನ್ನೇ ತ್ಯಜಿಸಿ ಲೋಕದ ಪರಮುಖನಾಗಿ ತಪಸ್ಸನ್ನು ಮಾಡುತ್ತಾ ಇದ್ದಾನೆ.
ಹ ಹ್ಮ್ ಹೌದು.
ಆತನನ್ನು ಲೋಕ ನೋಡುವಂತೆ ಮಾಡಬೇಕು. ಅದು ಯಾರಿಂದ ಸಾಧ್ಯ ಎಂದು ಕೇಳಿದರೆ ಅದು ನನ್ನಿಂದ ಸಾಧ್ಯವಂತೆ.
ಓಹೋ.
ನನ್ನಲ್ಲಿರುವ ಪಂಚ ಪುಷ್ಪಶರಗಳನ್ನು ಶಿವನೆಡೆಗೆ ಬೀಸಿ ಆತನ ತಪೋಭಂಗವಂತೆ ಆಗುವಂತೆ ಮಾಡಿ ಆತನನ್ನೇ ಪತಿಯನ್ನಾಗಿ ಪಡೆಯಬೇಕೆಂದು ಹಂಬಲಿಸುತ್ತಿರುವ ಗಿರಿಜೆಯು ಆತನನ್ನು ವಿವಾಹ ಮಾಡಿಕೊಂಡರೆ ಕುಮಾರನೋರ್ವನ ಜನನವಾಗುತ್ತದೆ.
ಹ್ಮ್ ಹ ಹ
ಆತನಿಂದ ತಾರಕನ ವಧೆಯಾಗಿ ಲೋಕಕ್ಕೆ ಕಲ್ಯಾಣವಾಗುತ್ತದಂತೆ. ಆ ಕಾರ್ಯವನ್ನು ನಾನು ಮಾಡಲು ಹೊರಟಿದ್ದೇನೆ. ಸಂತೋಷದಿಂದ ಬೀಳ್ಕೊಡು.
ಓ ಹರಣವಲ್ಲವಾ?
ಏನೇ?
ಹರಣ ತಲ್ಲಭ ಕೇಳು ತರವಲ್ಲ ನಿನಗೆ.
ಇಲ್ಲವಲ್ಲ ಸ್ವಾಮಿ, ಯಾಕೆ?
ಶಂಕರನುಳು ಕಲಗವಿನು ತರಬಲ್ಲ. ಆ ಆ ಆ.
ಹರಣದೊಲ್ಲಬ ಕೇಳು ತರಬಲ್ಲ ನಿನಗೆ,
ತರವಲ್ಲ ಸ್ವಾಮಿ.
ಶಂಕರನೊಳು ಕಲಗವಿಂದು, ಶಂಕರನೊಳು ಕಲಗವಿಂದು ತರಬಲ್ಲ ನಿನಗೆ. ಉರಿಗಳ್ಳಿ ಗಂಜುವುದಗಿಳ ಲೋಕವು, ಉರಿಗಳ್ಳಿ ಗಂಜುವುದಗಿಳ ಲೋಕವು, ಕಣ್ಣ ತೆರೆದು ಸುಡುವ ನಿನ್ನನು. ಆ ಹರಣದಲ್ಲವ ಕೇಳು ತರವಲ್ಲ ನಿನಗೆ ಶಂಕರನೊಳು ಕಲಗವಿಂದು. ಆ ತರಬಲ್ಲ
ಸ್ವಾಮಿ, ಇದೆಂತಹ ಮಾತುಗಳನ್ನು ಆಡುತ್ತಾ ಇದ್ದೀರಿ?
ಪ್ರಾಣೇಶ್ವರಿ, ಯಾಕೆ ಏನಾಯಿತು?
ಬಂದಂತಹ ದೇವೇಂದ್ರನಿಗೆ ಧೈರ್ಯದ ಮಾತುಗಳನ್ನು ಇಟ್ಟು ಈಗ ಶಿವತಪೋಭಂಗಕ್ಕೆ ಹೊರಟಿರುವಿರಿ.
ಹಾ, ಹೌದು.
ಏನು ಸ್ವಾಮಿ ಇದು?
ಯಾಕೆ?
ಯಾವುದೇ ಕಾರ್ಯವನ್ನು ಮಾಡುವ ಮುಂಚಿತವಾಗಿ ಕಾಲಿಡುವ ಮುಂಚೆ ಕಣ್ಣಿಡಬೇಕಂತೆ.
ಹೌದು.
ಅದರ ವಿಚಾರವಾಗಿ ಚಿಂತನ ಮಂಥನವನ್ನು ಮಾಡಬೇಕಂತೆ.
ಸತ್ಯ.
ಇದಾವುದನ್ನು ನಿಮಗೆ ತಿಳಿಸುವ ಅಗತ್ಯವಿಲ್ಲ. ಎಲ್ಲವನ್ನು ತಿಳಿದವರೇ ಇದ್ದೀರಿ.
ಹಾ,
ಆದರೂ ತಿಳಿಯದವರಂತೆ ವರ್ತಿಸುತ್ತಾ ಇರುವಿರಲ್ಲ. ಏನು ಸ್ವಾಮಿ ಇದು?
ಎಲ್ಲವನ್ನೂ ನಾನು ತಿಳಿದಿದ್ದೇನೆ ಎಂದು ಹೇಳಿದೆ. ತಿಳಿಯದ ಹಾಗೆ ನಾನೇನು ಮಾಡಿದ್ದೇನೆ ಈಗ?
ಈಗ ಶಿವನ ಕೂಡ ಹಗೆತನವೇಕೆ ಪ್ರಭು?
ಆಹಾ,
ಆತ ಅಖಿಲ ಲೋಕದಲ್ಲಿಯೂ ಅಖಿಲ ಲೋಕ ಹೌದು.
ಹಾಲನೇತ್ರನಾಗಿದ್ದಾನೆ ಆತ. ಹಾ.
ಆದ ಕಾರಣದಿಂದ ಆತನ ಕೂಡ ಹಗೆತನ ಮಾಡಿದರೆ ಅಲ್ಲಿ ಸಂಭವಿಸುವಂತಹ ಘಟನೆ ಏನೆಂದು ನಾನು ತಿಳಿದಿದ್ದೇನೆ.
ಹಾ.
ಹಾಗಾಗಿ ಹೇಳುತ್ತಿದ್ದೇನೆ, ಶಿವನ ಕೂಡ ಕಲಹ ಬೇಡ ಪ್ರಭು, ಹೋಗದಿರಿ ಸ್ವಾಮಿ.
ಏನು? ರತಿ, ಇಲ್ಲಿ ಬಾರೆ.
ನಿನ್ನ ಗಂಡ ಎಷ್ಟು ಏನು ಯಾವುದನ್ನು ಅರಿಯದೇ ಈ ಮಾತನಾಡುತ್ತಾ ಇದ್ದೀಯಾ ಅಥವಾ ಅರಿತು ಈ ಮಾತನಾಡುತ್ತಾ ಇದ್ದೀಯಾ? ಏನು ಪರಶಿವ ಏನು ಎಷ್ಟು ಎಂದು ತಿಳಿದಿಲ್ಲವೆಂದು ಭಾವಿಸಿದೆಯಾ? ನೀನೇ ಹೇಳಿದೆ ಆಗ ಚಿಂತನ ಮಂಥನವನ್ನು ಮಾಡಬೇಕು, ಕಾಲಿಡುವ ಮುಂಚೆ ಕಣ್ಣಿಡಬೇಕು.
ಹಾಗಲ್ಲ ಸ್ವಾಮಿ. ಹೌದು.
ಎಲ್ಲವನ್ನು ನಾನು ಮಾಡಿದ್ದೇನೆ. ಪರಶಿವನು ಫಾಲನೇತ್ರನಿದ್ದಾನೆ, ಕಣ್ಣು ತೆರೆದ ಎಂದಾದರೆ ಸರ್ವವು ಭಸ್ಮೀಭೂತವಾಗುತ್ತದೆ.
ಹೌದು ಸ್ವಾಮಿ.
ತಿಳಿದಿಲ್ಲ ಎಂದು ಭಾವಿಸಿದೆಯಾ? ಆಹಾ, ಕಿಚ್ಚುಗಣ್ಣನಿಗೆ ನಾನು ಬೆಚ್ಚುವೇನೆ ಹೇಳು? ಖಂಡಿತವಾಗಿಯೂ ಇಲ್ಲ. ಈ ಕಾಲಕ್ಕೆ ಹುಚ್ಚು ಮಾತುಗಳನ್ನು ಆಡಬೇಡ. ಸಂತೋಷದಿಂದ ನನ್ನನ್ನು ಕಳುಹಿಸಿಕೊಡು.
ಚಂದವೇ ಸ್ವಾಮಿ ನಿಮ್ಮ ಸ್ವಾಮಿ, ಇದು ನಿಮಗೆ ಚಂದವೆಂಬುದಾಗಿ ಕಾಣುತ್ತಿದೆ
ನನಗೆ ಚಂದ ಅಂತ ಕಾಣುವುದು ನೀನು ಒಬ್ಬಳೇ.
ಸ್ವಾಮಿ. ಶಿವನ ಕೂಡೆ ತಪಸ್ಸನ್ನು, ಶಿವನೊಂದಿಗೆ ಹಗೆತನ ಬೇಕೆ ಸ್ವಾಮಿ?
ಯಾಕೆ ಬೇಡ?
ಶಿವನ ತಪಸ್ಸನ್ನು ಕೆಡಿಸುವುದು ಒಂದೇ, ಮೃತ್ಯು ದೇವತೆಯ ಬಾಗಿಲು ಬಡಿಯುವುದು ಒಂದೇ.
ಆಹಾ,
ಹಿಂದೆ ನಡೆದಂತಹ ಘಟನೆಗಳು ನಿಮಗೆ ತಿಳಿದಿಲ್ಲವೇ?
ನೀನು ಯಾವುದರ ಬಗ್ಗೆ ಮಾತನಾಡುತ್ತಾ ಇದ್ದಿ?
ಅಂಧಕಾಸುರನೆಂಬ ದಾನವ ಮಹಿಬಾರಕನಾಗಿ ಮೆರೆಯುತ್ತಿದ್ದ, ತಾನೇ ಎಂಬ ಅಹಂಕಾರದಿಂದ ಮುಂದುವರೆದ. ಆದರೆ ಆತನ ಆಟಗಳು ಶಿವನೆದುರು ನಡೆಯಲಿಲ್ಲ. ಜಲಂಧರ ತ್ರಿಲೋಕ ವಿಕ್ರಮಿ ಎನ್ನುವುದಾಗಿ ಮೆರೆದ. ಆದರೆ ಈ ಸಂದರ್ಭದಲ್ಲಿ ಆತ ಇಲ್ಲ ಎನ್ನುವುದಕ್ಕೆ ಕಾರಣ ಪರಶಿವ.
ಸತ್ಯ.
ಕ್ರೋಧಾಗ್ನಿ ಶಾಂತಗೊಂಡ ರೂಪದಲ್ಲಿ ಹುಟ್ಟಿಕೊಂಡವ ಆತ. ಸಂಬಂಧದಲ್ಲಿ ಜಲಂಧರ ಮಗನೇ ಆಗಬೇಕು.
ಸತ್ಯ.
ಆದರೆ ಮಗನೆಂಬ ಮಮಕಾರವನ್ನು ಬಿಟ್ಟು ಅಧರ್ಮದ ದಾರಿಯನ್ನು ಹಿಡಿದ ಆತನನ್ನು ಶಿಕ್ಷಿಸಿದ. ಇದಿಷ್ಟು ಮಾತ್ರವಲ್ಲ, ಗಜದಾನವ ತ್ರಿಪುರ ದಾನವರನ್ನೂ ಶಿಕ್ಷಿಸಿದ.
ಮತ್ತೆ?
ಒಂದು ವೇಳೆ ನೀವು ಆತನ ತಪಸ್ಸನ್ನು ಕೆಡಿಸಲು ಮುಂದಾದೀರಿ ಎಂದಾದರೆ ಅಲ್ಲಿ ನಡೆಯುವ ಘಟನೆ ಏನೆಂದು ನಾನು ತಿಳಿದಿದ್ದೇನೆ. ಅದಕ್ಕಾಗಿ ಹೇಳುತ್ತಿದ್ದೇನೆ ಪ್ರಭು, ಹೋಗದಿರಿ ಸ್ವಾಮಿ, ಹೋಗದಿರಿ.
ಏನು? ಏನೇ ಬಿಡು
ಬಿಡು ಬಿಡು ನಿನ್ನಯ ನುಡಿಯ ಬ್ರಹ್ಮಾಂಡನೇ. ಬಿಡು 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 ನಿನ್ನಯ ನುಡಿಯ ಬ್ರಹ್ಮಾಂಡನೇ. ತೊಡೆ ಬರಿ ಯಾರೆಂದೆಂದುಗೆ ಮೆಚ್ಚೆಗೆ ಬಡ ನೋಡಿ ನೋಡಿ ಬೆಚ್ಚು ಶರವಣಿ.
ಅತಿ ಬಿಡು ಬಿಡು ಬಿಡು, ಆ ಯೋಚನೆಯನ್ನೇ ಬಿಡು. ಏನು ಹೇಳಿದೆ? ಅಂಧಕಾಸುರ, ಜಲಂಧರ, ತ್ರಿಪುರಾದಿ ದಾನವರು.
ಹೌದು ಸ್ವಾಮಿ.
ನಾನು ಅವರ ಪಾಲಿಗೆ ಸೇರಿದವನೇ. ನಾನೇನು ಲೋಕಕಂಟಕನಾಗಿ ಮೆರೆಯುವವನೇ? ಅವರೆಲ್ಲ ಯಾರು? ಲೋಕಕ್ಕೆ ಅಹಿತವನ್ನು ಬಯಸಿದವರು. ಆದರೆ ನಾನು ಈ ಕಾಲಕ್ಕೆ ಮಾಡಲು ಹೊರಟಿರುವಂತಹ ಕಾರ್ಯ ಏನು? ಲೋಕಕ್ಕೆ ಹಿತವನ್ನುಂಟು ಮಾಡಲು ಹೊರಟಿದ್ದೇನೆ.
ಏನೇ ಬಂದ ಸುರಪನ ಕಣ್ಣೀರನ್ನು ಒರೆಸಿದ್ದೇನೆ ನಾನು. ಆದರೆ ಈ ಕಾಲಕ್ಕೆ ಅದರಿಂದ ಹರ್ಷಿತಳಾಗಬೇಕಾದ ನೀನೇ ಕಣ್ಣೀರು ಸುರಿಸುತ್ತಾ ಇದ್ದೀಯಲ್ಲ, ಇದು ತರವೇ ಹೇಳು. ಸಮಸ್ತ ದೇವ ಸಮೂಹವೇ ಬಂದು ಕಂದರ್ಪ ನೀನೇ ಗತಿ ಎಂದು ಕೇಳಿದಾಗ ಅವರಿಗೆ ಅಭಯದ ನುಡಿಗಳನ್ನಾಡಿದ್ದೇನೆ. ಮಾಡಿಕೊಡುತ್ತೇನೆ ಅವರಿದ್ದಂತಹ ಕಾರ್ಯ ಎಂದು ಭರವಸೆಯನ್ನು ನೀಡಿದ್ದೇನೆ. ಆ ಕಾರ್ಯವನ್ನು ಮಾಡಿ ಪೂರೈಸಲೇಬೇಕು. ಒಂದು ವೇಳೆ ಮಾಡಲಿಲ್ಲ ಎಂದಾದರೆ ಲೋಕದ ನಗೆಗೆ ನಾನು ಗುರಿಯಾದೇನು. ಅದಾದರೆ ನಿನಗೆ ಸಂತೋಷವೆಂದಾದರೆ ಹಾಗೇ ನಡೆದುಕೊಳ್ಳುತ್ತೇನೆ. ನೀನು ಅದನ್ನು ಬಯಸುವುದಿಲ್ಲ ಎಂದು ಚೆನ್ನಾಗಿ ತಿಳಿದಿದ್ದೇನೆ. ಅದಕ್ಕಾಗಿ ಕಣ್ಣೀರಿಡಬೇಡ. ಅವರ ಪಾಲಿಗೆ ನಾನು ಸೇರಿದವನಲ್ಲ. ಲೋಕಹಿತವನ್ನು ಬಯಸಲು ಹೊರಟಿದ್ದೇನೆ, ಕಳುಹಿಸಿಕೊಡೆ.
ಪ್ರಭು, ಆತ ಸಾಮಾನ್ಯನಲ್ಲ.
ಅಂತರಿಕ್ಷಗಳನ್ನು ರೇಣು ಚರಾಚರಾದ್ಯಂತದಿ ತುಂಬಿರುವ ಅಂತರಿಕ್ಷಗಳನ್ನು ರೇಣು ಚರಾಚರ ಆದ್ಯಂತದಿ ತುಂಬಿರುವ ಅಂತಕಾಂತಕನುಳು ಕಲಹ ಬೇಡಿಲು,
ಬೇಡ ಸ್ವಾಮಿ.
ಅಂತಕಾಂತಕನುಳು ಕಲಹ ಬೇಡಿಲು, ಕಲಹ ಬೇಡಿಲು ಪ್ರಾಣಕಾಂತ ಮಹಾನುಭಾವ ಹರನ ದೊಲ್ಲಭ ಕೇಳು ತರಬಲ್ಲ ನಿನಗೆ ಶಂಕರನುಳು ಕಲಗಬಿಂದು ತರಬಲ್ಲ. ಆ ಆ
ಸ್ವಾಮಿ, ನಾನು ನಿಮ್ಮನ್ನು ಕಾಡಿದೆ, ಬೇಡಿದೆ, ಅಂಗಲಾಚಿಕೊಂಡೆ.
ರತಿ,
ನನ್ನ ಕಣ್ಣೀರಿನಿಂದಲೇ ನಿಮ್ಮ ಪಾದದ್ವಯವನ್ನು ತೊಳೆದೆ. ಆದರೂ ನೀವು ಹೋಗಲೇಬೇಕೆಂದು ಹೊರಟು ನಿಂತಿರುವಿರಿ.
ಅನಿವಾರ್ಯವಿದೆ
ಸ್ವಾಮಿ, ಪ್ರಾಪಂಚಿಕ ಜನರು ಪರಶಿವನನ್ನು ದ್ವಂದ್ವಾತೀತ ಎಂದು ಕರೆಯುತ್ತಾರೆ.
ಓಹೋ.
ಆತನಿಗೆ ಪ್ರಪಂಚದ ಯಾವುದರ ಮೇಲೆಯೂ ಭಾವನೆಗಳಿಲ್ಲ. ಅಷ್ಟು ಮಾತ್ರವಲ್ಲ, ಕಷ್ಟ, ಸುಖ, ದುಃಖ, ಕರುಣೆ, ಪ್ರೀತಿ ಇವೆಲ್ಲ ಸಂಘರ್ಷಗಳನ್ನು ಬಿಟ್ಟಂತಹ ಆತ್ಮಾರಾಮ ಆತ. ಪ್ರಪಂಚದಲ್ಲಿರುವ ಅಣು, ರೇಣು, ತೃಣ, ಕಾಷ್ಟ, ಸ್ಥಾವರ ಜಂಗಮಗಳಲ್ಲಿಯೂ ಶಿವನು ವ್ಯಾಪಿಸಿದ್ದಾನೆ.
ಸತ್ಯ.
ಅದಕ್ಕಾಗಿ ನನ್ನ ಕರ ಮುಗಿದು ನಿಮ್ಮಲ್ಲಿ ಕೇಳುತ್ತಿದ್ದೇನೆ, ಶಿವನಲ್ಲಿ ಕಲಹ ಬೇಡ ಸ್ವಾಮಿ, ಕಲಹ ಬೇಡ.
ಅರ್ಥವಾಯಿತೆ ನನಗೆ.
ತಾರಕನು ಪಟಳಗ ರುದ್ರನಿಗೆ
ಹೌದೇ?
ತಾರಕನು ಪಟಳಗ ರುದ್ರನಿಗೆ ಸುಕುಮಾರನು ಜನಿಸಲಾಗಿ, ಸುಕುಮಾರನು ಜನಿಸಲಾಗಿ. ತಾರಕನು ಪಟಳಗ ರುದ್ರನಿಗೆ ಸುಕುಮಾರನು ಜನಿಸಲಾಗಿ. ಈ ರೀತಿಯ ಪಣೆಯ ಶ್ರೀರಮಾಧವನಾಜ್ಞೆ, ಈ ರೀತಿಯಪ್ಪಣೆ ಶ್ರೀರಮಾಧವನಾಜ್ಞೆ. ಮೀರಲಾರೆನು ಮೀರಲಾರೆನು ದಿಟವೋ, ಮೀರಲಾರೆನು ದಿಟವೋ. ತಾರಕನು ಪಟಳಕ ರುದ್ರನಿಗೆ ಸುಕುಮಾರನು ಜನಿಸಲಾಗಿ. ಆ
ರತಿ, ಈ ಸಮಯದ ಸೂಕ್ಷ್ಮತೆ ನಿನಗೆ ಅರ್ಥವಾಗುತ್ತಿಲ್ಲ ಎಂದು ಭಾವಿಸಿದ್ದೇನೆ. ಮಗದೊಮ್ಮೆ ಹೇಳುತ್ತೇನೆ ಕೇಳು. ತಾರಕನ ಉಪಟಳ ತಾರಕಕ್ಕೆ ಏರಿದೆ. ಲೋಕವೆಲ್ಲವೂ ತತ್ತರಿಸುತ್ತಾ ಇದೆ ಆತನ ಉಪಟಳದಿಂದ. ಆತನ ವಧೆ ಎನ್ನುವುದು ಈ ಕಾಲಕ್ಕೆ ಅನಿವಾರ್ಯ. ಆತನ ಪಾಪದ ಕೊಡ ಎನ್ನುವುದು ತುಂಬುತ್ತಾ ಇದೆ. ಅದರ ಪರಿಮಾರ್ಜನೆ ಸರಿಯಾದ ಸಮಯಕ್ಕೆ ಆಗಬೇಕು. ಅದು ಯಾರಿಂದ? ಶಿವತನಯನಿಂದ ಆಗಬೇಕು. ಅದಕ್ಕಾಗಿ ಶಿವ ಏನು ಮಾಡಬೇಕು? ತಪಸ್ಸಿನಿಂದ ಎಚ್ಚೆತ್ತುಕೊಳ್ಳಬೇಕು. ಶಿವನನ್ನೇ ಪತಿಯಾಗಿ ಪಡೆಯಬೇಕೆಂದು ಹಂಬಲಿಸುತ್ತಿರುವ ಗಿರಿಜೆಯನ್ನು ಆತ ಸೇರಬೇಕು. ಇದೆಲ್ಲವುದು ಶೂದ್ರನಾಗಿ ನಾನು ಆಡಬೇಕು. ನನ್ನನ್ನು ಆಡಿಸಿದಾತ ಯಾರು? ಪ್ರಭು ಶ್ರೀಮನ್ನಾರಾಯಣ. ಆತನ ಆಜ್ಞೆಯೇ ಹೀಗಾಗಿದೆ. ಸುರಪಾಲ ಸುಮ್ಮನೆ ಈ ಕಡೆಗೆ ಬಂದವನಲ್ಲ, ಶ್ರೀಹರಿಯ ಆಜ್ಞೆಯಂತೆ ಬಂದಿದ್ದಾನೆ. ತಂದೆಯ ಮಾತನ್ನು ನೆರವೇರಿಸಬೇಕಾದದ್ದು ಮಗನ ಕರ್ತವ್ಯವಲ್ಲವೇ?
ತಂದೆಯ ಮಾತನ್ನು ಪರಿಪಾಲಿಸಿ ಆತನಿಗೆ ಹೆಮ್ಮೆಯನ್ನು ತಂದುಕೊಡಬೇಕಾದದ್ದು ಪ್ರತಿಯೊಬ್ಬ ಕುಮಾರನ ಕರ್ತವ್ಯ. ಆ ಕುಮಾರನ ಜನನಕ್ಕೆ ಬೇಕಾಗಿ ಹರಿತನೆಯನಾದ ನಾನು ಹೋಗಲೇಬೇಕು. ಅದಕ್ಕಾಗಿ ಮಾತಿನಿಂದ ನನ್ನನ್ನು ಕಟ್ಟಬೇಡ, ಕಳುಹಿಸಿಕೊಡು, ಕಳುಹಿಸಿಕೊಡು.
ಸ್ವಾಮಿ, ನೀವು ಹೇಳಿದ ವಿಚಾರವೆಲ್ಲ ಅರ್ಥವಾಯಿತು.
ಸರಿ.
ಒಬ್ಬ ಹೆಣ್ಣಿಗೆ ಆಕೆ ಮದುವೆಯಾದ ಮೇಲೆ ಆತನ ಗಂಡನೇ ಸರ್ವಸ್ವವಾಗಿರುತ್ತಾನೆ.
ಸರಿ.
ನನಗೆ ನೀವೇ ಸರ್ವಸ್ವವಾಗಿರುವಿರಿ. ಹೋದಂತಹ ಸಂದರ್ಭದಲ್ಲಿ ಅಲ್ಲಿ ನಡೆಯುವ ಘಟನೆಯು ನನಗೆ ಚೆನ್ನಾಗಿ ತಿಳಿದಿದೆ. ಒಂದು ವೇಳೆ ಹೋದ ನೀವು ಮರಳಿ ಬಾರದೇ ಇದ್ದರೆ ನಾನೇನ ಮಾಡಲಿ ಸ್ವಾಮಿ, ಏನ ಮಾಡಲಿ?
ರತಿ, ಪ್ರಪಂಚದಲ್ಲಿ ಹೇಗೆ ಹೆಣ್ಣು ಗುಂಡು ಓರ್ವರು ಜೊತೆಯಾಗಿ ನಿಂತರು ಎಂದಾದರೆ ಪ್ರಪ್ರಥಮವಾಗಿ ಹೊರಬರುವಂತಹ ಉದ್ಗಾರ ಹೇಗೆ ರತಿಮನ್ಮಥರ ಹಾಗೆ ಕಾಣುತ್ತಾ ಇದ್ದಾರೆ ಎನ್ನುವ ಹಾಗೆ ಹಾಗೆ ಆದರ್ಶರಾಗಿ ಮೆರೆದವರು ನಾವು.
ಸ್ವಾಮಿ, ಹೌದು ಸ್ವಾಮಿ,
ಏನು ರತಿಯ ಮೇಳದಲ್ಲಿ ಸ್ವಾರ್ಥಕ್ಕಾಗಿ ಇರುವುದೇ ಮನ್ಮಥ? ಖಂಡಿತವಾಗಿಯೂ ಇಲ್ಲ. ಲೋಕಕ್ಕೆ ಸತಿಪತಿಯರು ಹೇಗಿರಬೇಕು ಎಂದು ತೋರುವುದಕ್ಕಾಗಿಯೇ ಮನ್ಮಥ ರತಿಯರು ಒಂದಾಗಿಯೇ ಇರುವುದು. ಸತಿಪತಿಯರು ಹೇಗೆ ಬಾಳಬೇಕು ರತಿ ಮನ್ಮಥರನ್ನು ನೋಡಿ ಕಲಿಯಬೇಕು. ಆದರೆ ಈ ಕಾಲಕ್ಕೆ ನಾವೇ ಸ್ವಾರ್ಥಿಗಳಾಗಿ ಬದುಕಿದರೆ ಲೋಕವು ಸ್ವಾರ್ಥಮಯವಾಗುವುದಿಲ್ಲವೇ ಹೇಳು? ಸರಿ, ಸತಿಯಾದವಳಿಗೆ ಪತಿಯೇ ಪರದೈವ.
ಹೌದು ಸ್ವಾಮಿ.
ಒಂದು ವೇಳೆ ಹೋದ ನಾನು ಮರಳಿ ಬಾರದಿದ್ದರೆ ನೀನು ದುಃಖಿಸಬಾರದು. ಕಾಯ ಅಳಿದರೂ ಕೀರ್ತಿ ಶಾಶ್ವತವಾಗಿ ಇರಬೇಕು. ಅದಕ್ಕಾಗಿ ಪ್ರತಿಯೊಬ್ಬರು ಹಂಬರಿಸುವವರು. ಆ ಶಾಶ್ವತವಾಗಿ ಉಳಿಯುವ ಕೀರ್ತಿಯೆಡೆಗೆ ನಾನು ಗಮನ ಹರಿಸಿದ್ದೇನೆ ಈ ಕಾಲಕ್ಕೆ. ಪ್ರಾಪಂಚಿಕರು ಹೇಳುವ ಮಾತೇನು? ಮಾಡಬಾರದ ಕೆಲಸ ಪ್ರಾಣ ಹೋದರೂ ಮಾಡಬಾರದು. ಆದರೆ ಮಾಡಬೇಕಾದಂತಹ ಕೆಲಸ ಪ್ರಾಣ ಕೊಟ್ಟಾದರೂ ಮಾಡಬೇಕು. ಆ ಕಾರ್ಯವನ್ನು ಈ ಕಾಲಕ್ಕೆ ನಿನ್ನ ಪತಿ ಮಾಡಲು ಹೊರಟಿದ್ದಾನೆ. ಒಂದು ವೇಳೆ ನಾನು ಮರಳಿ ಬಾರದಿದ್ದರೆ ನೀನು ದಿಕ್ಕುಗೆಡಬಾರದು. ನೇರವಾಗಿ ವೈಕುಂಠ ಸ್ಥಾನವನ್ನು ಸೇರಬೇಕು. ನನ್ನ ತಂದೆ ಶ್ರೀಮನ್ನಾರಾಯಣ ಸ್ವಾಮಿಯ ಬಳಿ ನೀನು ಹೋಗಬೇಕು. ಮಗನ ಹೆಂಡತಿಯನ್ನು ಮಗಳಾಗಿ ಕಾಣುವವನು ಆ ಮಹಾಪುರುಷ. ಮಗಳ ಗತಿಯನ್ನು ಈ ರೀತಿಯಾಗಿ ನೋಡಲಾರ. ಏನಾದರೂ ದಾರಿಯನ್ನು ಆ ಮಾಧವ ತೋರಿಸುತ್ತಾನೆ. ಧೈರ್ಯದಿಂದ ಇರು. ಹಸನ್ಮುಖಿಯಾಗಿ ನನ್ನನ್ನು ಈ ಕಾಲಕ್ಕೆ ಕಳುಹಿಸಿಕೊಡು.
ಆಗಲಿ ಸ್ವಾಮಿ, ನಾನು ಎಷ್ಟೇ ಹೇಳಿದರೂ ನೀವು ಮನಸ್ಸು ಬದಲಾಯಿಸುವ ಸ್ಥಿತಿಯಲ್ಲಿಲ್ಲ. ನೀವು ಹೋದಂತಹ ಕಾರ್ಯವು ನಿಮಗೆ ಶುಭದಾಯಕವಾಗಲಿ. ಹೋಗಿ ಬನ್ನಿ ಸ್ವಾಮಿ, ಆದಷ್ಟು ಬೇಗ ಹೋಗಿ ಬನ್ನಿ.
ಧೈರ್ಯದಿಂದಿರು ರತಿ, ಧೈರ್ಯದಿಂದ ಇರು.